ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಶ್ರೀ K.S Naveen ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಮೊದಲನೇದಾಗಿ smart meter ವಿಚಾರವಾಗಿ ತಾವೇನೀಗ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೆಲವೊಂದು ಹೇಳಿಕೆಗಳನ್ನು ನೀಡಿದ್ರಿ. ಸೊ ಈ ಒಂದು ಹಗರಣ, ಅದರಲ್ಲೂ ಬರೋಬ್ಬರಿ 15,000 ಕೋಟಿಗಳ ಹಗರಣ ನಡೆದಿದೆ ಅಂತ ಈಗಾಗಲೇ ಅಲಿಗೇಷನ್ ಬರ್ತಾ ಇರುವಂಥದ್ದು, ಏನು ಹೇಳ್ತಾರೆ ವಿಚಾರಕ್ಕೆ?
ನೋಡಿ, ಕಳೆದ ಅಧಿವೇಶನದಲ್ಲೇ ಇದ್ರ ಬಗ್ಗೆ ಭಾಳ ವಿಸ್ತೃತವಾಗಿರುವಂಥ ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಇಂಧನ ಸಚಿವರಿಗೆ ಇದ್ರ ಬಗ್ಗೆ ಒಂದು ವಿರೋಧ ಪಕ್ಷವಾಗಿ ನಾವು ಅನೇಕ ಪ್ರಶ್ನೆಗಳನ್ನು ನಮ್ಮ ಎರಡು ಸದನಗಳಲ್ಲಿ ನಾವು ಪ್ರಶ್ನೆಯನ್ನು ಮಾಡಿದ್ವಿ. ಆದರೆ ಅವರು ಉತ್ತರ ಕೊಡೋದಕ್ಕಿಂತ ಬದಲಾಗಿ ಮುಂದುವರೆದು smart meter ಅಳವಡಿಕೆಗೋಸ್ಕರ ಬೇಕಾಗಿರುವಂಥ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಅವರು ಈ ಒಂದು ಪ್ರಕ್ರಿಯೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ smart meter ಅನ್ನುವಂಥ ಇಡೀ ವ್ಯವಸ್ಥೆ ಏನಿದೆ, ಇದು ಸರ್ಕಾರಕ್ಕೆ ಭ್ರಷ್ಟಾಚಾರದ ಮೂಲಕ ಒಂದು ದೊಡ್ಡ ಮೊತ್ತದ ಹಣ ತಂದುಕೊಡ್ತಾ ಇರುವಂಥ ಯೋಜನೆ. ಹಾಗಾಗಿ ಇವರು ಯಾವುದೇ ರೀತಿಯಾದಂಥ ವಿರೋಧ ಬಂದರೂ ಕೂಡ ಅದ್ರ ಬಗ್ಗೆ ಸಮರ್ಪಕವಾಗಿ ಉತ್ತರಗಳನ್ನು ಕೊಡ್ದಲೆ ಇವತ್ತು ಈ ಒಂದು ಯೋಜನೆಯನ್ನು ಮುಂದುವರಿಸಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶಾಸಕರಾದಂಥ ಮಾನ್ಯ ಅಶ್ವಥ್ ನಾರಾಯಣ ಅವರು ಕೋರ್ಟಿನ ಬಾಗಿಲನ್ನು ತಟ್ಟಿ ಜನಪ್ರತಿನಿಧಿಗಳ ಕೋರ್ಟ್ ಮೂಲಕ ಈಗ ಪ್ರಾಥಮಿಕ ತನಿಖೆಯನ್ನು ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ಈಗ ಕೋರ್ಟ್ ಕೊಟ್ಟಿದೆ. ಇದರ ಸಾರಾಂಶ ಏನು ಅಂತಂದರೆ, ಹೌದು, ಇದರಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ, ಇದರಲ್ಲಿ ಯಾವುದೋ ಒಂದು ಹಗರಣ ನಡೆದಿದೆ, ಹಾಗಾಗಿ ಇದನ್ನು ನೀವು ಸರಿಯಾದ ರೀತಿ ತನಿಖೆಯನ್ನು ಮಾಡಿ ಅಂತೇಳಿ ಕೋರ್ಟ್ ಆದೇಶ ಕೊಟ್ಟಿರುವಂಥದ್ದು. ಮತ್ತು ಬಹುಶಃ ಲೋಕಾಯುಕ್ತ ತನಿಖೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಬಹಿರಂಗ ಆಗುತ್ತೆ. ಬ್ಲ್ಯಾಕ್ ಲಿಸ್ಟ್ ಆಗಿರುವಂಥ ಕಂಪನಿಗೆ ಇವರು ಟೆಂಡರ್ ಕೊಟ್ಟಿರೋಂಥದ್ದು, ಮತ್ತು ರೈತರ ಮನೆಗಳಿಗೆ ಮೀಟರ್ ಹಾಕುವಂಥದಕ್ಕೆ ಆದೇಶ ಮಾಡಿರೋಂಥದ್ದು, ರೈತರ ಮನೆಗಳಲ್ಲಿ ಒಂದು ಬಲ್ಪ್ ಒಂದು ಟ್ಯೂಬ್ಲೈಟ್ ಹಾಕೊಂಡ್ರಂಥ ಮನೆಗೆ ಇವತ್ತು smart meter ಹಾಕೋಂಥ ಉದ್ದೇಶ ಏನಿದೆ? ಬೃಹತ್ ಉದ್ಯಮಗಳಿಗೆ ಇವರು smart meter ಹಾಕಿ ಅಲ್ಲೇನೋ ವಿದ್ಯುತ್ ಕಳ್ತನ ಆಗೋಂಥ ತಡೆಯುವಂಥ ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಅಭ್ಯಂತರಗಳಿಲ್ಲ.
ಅಲ್ಲ, ಈಗ ನಿಮ್ಮ ವಾದ ಇರುವಂಥದ್ದು ಈ ಸಣ್ಣ ರೈತರಿಗೆಲ್ಲ ಏನು smart meter ಅಳವಡಿಕೆ ಆಗ್ತಾ ಇರುವಂಥದ್ದು ಮೊದಲು ತಪ್ಪಿಸಬೇಕು ಅನ್ನುವಂಥದ್ದು, ರೈತರಿಗೆ ತೊಂದರೆ ಆಗಬಾರ್ದು ಅನ್ನುವಂಥದ್ದು.
ಖಂಡಿತ ರೈತರ ಮನೆಗಳಲ್ಲಿ ವಿದ್ಯುತ್ 1 ಕಿಲೋವ್ಯಾಟ್ ವಿದ್ಯುತ್ ಉಪಯೋಗಿಸ್ತಾ ಇಲ್ಲ ಅಂತ ಮನೆಗೆ ಇವರೇ ಉಚಿತ ವಿದ್ಯುತ್ ಅಂತ ಹೇಳ್ತಾರೆ, ಇನ್ ಕಡೆ ತಗೊಂಡೋಗಿ ಸ್ಮಾರ್ಟ್ ಮೀಟರ್ನ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇವ್ರ ಉದ್ದೇಶ ಏನಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆಗೆ ಮುಂದಿನ ದಿನಗಳಲ್ಲಿ ರೈತರನ್ನ ಮುಂಚಿತವಾಗಿ ಹಣ ಪ್ರೀಪೇಡನ್ನು ಹಣ ಕಟ್ಟಿಸ್ಬಿಟ್ಟು ಅವ್ರಿಗೆ ವಿದ್ಯುತ್ ಸರಬರಾಜು ಮಾಡುವಂಥ ಯೋಜನೆ ಇವರಲ್ಲಿದೆ.
ಓಕೆ
ನೀವು ಇಷ್ಟು ಯೂನಿಟ್ ಬಳಸ್ತೀರಾ ಅಂತಂದ್ರೆ ನಿಮ್ಮಲ್ಲಿ ಹೇಗೆ ಮೊಬೈಲ್ನಲ್ಲಿ ಪ್ರೀಪೇಡ್ ಇದೆ ಆ ರೀತಿಯಾದಂಥ ದುಡ್ಡನ್ನು ಮುಂಚಿತವಾಗಿ ಅಡ್ವಾನ್ಸ್ ಆಗಿ ನೀವು ದುಡ್ಡು ಕಟ್ಟಿ ಆಮೇಲೆ ನೀವು ವಿದ್ಯುತ್ ಬಳಸಿ ಅನ್ನೋಂಥ ಯೋಜನೆಯನ್ನು ಇವ್ರು ಮಾಡೋಂಥದಕ್ಕಿದ್ದಾರೆ. ಯಾಕಂದ್ರೆ ಇವತ್ತು ವಿದ್ಯುತ್ ಸಂಸ್ಥೆಗಳೆಲ್ಲವೂ ಕೂಡ ಸಾಕಷ್ಟು ಸಾವಿರಾರು ಕೋಟಿ ನಷ್ಟದಲ್ಲಿ ನಡೀತಾ ಇದೆ. ಹಾಗಾಗಿ ಇದಕ್ಕೆ ಏನಾದ್ರು ಮಾಡಿ ಇವರು ಹಣವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಜನಸಾಮಾನ್ಯರ ಮೇಲೆ ಸರ್ಚಾರ್ಜ್ ಹಾಕಿ ಪ್ರೀಪೇಯ್ಡ್ ವಿದ್ಯುತ್ ವ್ಯವಸ್ಥೆಯನ್ನು ತರೋದಕ್ಕೋಸ್ಕರ ಇದನ್ನೆಲ್ಲವನ್ನು ಕೂಡ ಪ್ರಾರಂಭಿಕ ಹಂತದಲ್ಲಿ ಮಾಡ್ತಾ ಇದ್ದಾರೆ.
ಓಕೆ ಸರ್, ಇನ್ನು ರಾಹುಲ್ ಗಾಂಧಿ ಅವರ ಚುನಾವಣಾ ಅಕ್ರಮ ಹೇಳಿಕೆ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಇಲ್ಲ, ರಾಹುಲ್ ಗಾಂಧಿ ಚುನಾವಣಾ ಅಕ್ರಮ ನಡೆದಿದೆ ಅನ್ನುವಂಥದ್ದು ಹೇಳ್ಬೇಕು ಅನ್ನೋದಾದ್ರೆ ಮೊದಲು ಅವ್ರು ಈ ಸರ್ಕಾರವನ್ನು ರಾಜೀನಾಮೆ ಕೊಡಿ ಅಂತ ಹೇಳ್ಬೇಕು.
ಓಕೆ.
ಈಗ 136 ಸೀಟ್ ಗೆದ್ದಾಗ ಇದೇ ಚುನಾವಣಾ ಆಯೋಗ ಚುನಾವಣೆ ನಡೆಸಿದ್ರಲ್ಲಿ ಏನೂ ಸಮಸ್ಯೆ ಇಲ್ಲ.
ಎಸ್ ಎಸ್. ಹ್ಮ್ ಹ್ಮ್ ಹ್ಮ್
ಆದರೆ ಅವ್ರು ಲೋಕಸಭೆಯಲ್ಲಿ 9 ಸೀಟ್ಗಳನ್ನು ಗೆದ್ದ ಕಾರಣಕ್ಕೋಸ್ಕರ ಇಲ್ಲಿ ದೊಡ್ಡ ಹಗರಣ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಅವರಿಗೆ ಅನುಮಾನ ಇದ್ದಾಗಿದ್ರೆ ಮೊದಲು ಅವ್ರು ರಾಜ್ಯ ಸರ್ಕಾರನ ರಾಜೀನಾಮೆ ಕೊಡಿಸಿ ಚುನಾವಣೆಗೆ ಹೋಗುವಂಥದ್ದಕ್ಕೆ ಅವರು ಹೇಳಿ, ನಾವು ನೀವು ಗೆದ್ದು ಬಂದಿರೋದ್ರಲ್ಲಿ ನನಗೆ ಯಾಕೋ ಅನುಮಾನ ಇದೆ, karnataka ರಾಜ್ಯದ ನಿಮ್ಗೆ ಇಷ್ಟೊಂದು ಸೀಟ್ ಕೊಡುವಂಥ ಪರಿಸ್ಥಿತಿ ಇರಲಿಲ್ಲ, ಹಾಗಾಗಿ ನೀವು ಮತ್ತೊಂದ್ಸರಿ ಚುನಾವಣೆಗೆ ಹೋಗಿ ಬನ್ನಿ, ವಿಸರ್ಜನೆ ಮಾಡಿ ಅಂತ ಮುಖ್ಯಮಂತ್ರಿಗೆ ಅವ್ರು ತಿಳಿಸ್ಬಿಟ್ಟು ಆಮೇಲೆ ಉಳಿದಿದ್ದನ್ನು ಮಾತಾಡೋಂಥದ್ದಾಗಬೇಕಾಗಿದೆ.
ಹ್ಮ್ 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 ಓಕೆ ಸರ್, ಇನ್ನು ಫೈನಲ್ ಆಗಿ ಮಹದಾಯಿ ಏನು ನೀರಾವರಿ ಯೋಜನೆ ವಿಚಾರವಾಗಿ ಗೋವಾ ಮುಖ್ಯಮಂತ್ರಿಗಳು ನೀಡಿರುವಂತಹ ಹೇಳಿಕೆ ಸಾಕಷ್ಟು ವಿರೋಧಕ್ಕೂ ಕಾರಣ ಆಗ್ತಾ ಇದೆ. ಏನ್ ಹೇಳ್ತೀರಿ ಈ ಬಗ್ಗೆ?
ನೋಡಿ, ಇದು ಬಹಳ ದಶಕಗಳಿಂದ ನಮ್ಮ ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ ಭಾಗದ ರೈತರಿಗೆ ಮನೆಗಳಿಗೆ ಕುಡಿಯೋ ನೀರನ್ನು ಕೊಡುವಂಥ ಯೋಜನೆ ಆಗಿದೆ. ಮತ್ತು ಸುಪ್ರೀಂ ಕೋರ್ಟು ಮತ್ತು ಅನೇಕ ಕೋರ್ಟ್ಗಳಲ್ಲಿ ಕುಡಿಯೋ ನೀರಿನ ಯೋಜನೆಗೆ ಸಂಬಂಧಪಟ್ಟಂತೆ ಯಾವುದೇ ರಾಜ್ಯಗಳು ತಕರಾರುಗಳನ್ನ ಮಾಡಬಾರ್ದು ಅನ್ನುವಂಥದ್ದು ಇದೆ. ಇದಕ್ಕೆ ಉದಾಹರಣೆ ಅಂತಂದರೆ, ನಾವೇ karnataka ದಿಂದ ಮಹಾರಾಷ್ಟ್ರದ ಕೆಲವು ಗ್ರಾಮಗಳಿಗೆ ನಾವು ಅವರಿಗೆ ನೀರಿನ ಕೊರತೆ ಬಂದಾಗ ನಾವು ನೀರು ಕೊಡ್ತೇವೆ.
ಓಕೆ.
ಅದೇ ರೀತಿ ಈಗ ಏನು ಇದರಿಂದ ಮಹದಾಯಿಂದ ನಮ್ಮ ಪಾಲಿನ ನೀರು ನಮಗೆ ಸಿಗಬೇಕಾಗಿದೆ, ಅದು ಖಂಡಿತ ನ್ಯಾಯಯುತವಾಗಿ ಸಿಗುವಂಥದ್ದಕ್ಕೆ ಯಾವುದೇ ಅಡ್ಡಿಯನ್ನು ಪಡಿಸಿದ್ರು ಕೂಡ ಅದು ನಮಗೆ ಸಿಕ್ಕೇ ಸಿಗುತ್ತೆ. ನಮಗೆ ವಿಶ್ವಾಸ ಇದೆ. ನಮ್ಮ ಹಿರಿಯ ನಾಯಕರಾದಂಥ ಪ್ರಹ್ಲಾದ್ ಜೋಶಿ ಅವರು ಇದ್ರ ಬಗ್ಗೆ ಆಗಲೇ ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ರೈತರ ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ ಮತ್ತು ಗೋವಾ ಸರ್ಕಾರದ ಜೊತೆಯಾಗಿ ಒಂದು ಮಾತುಕತೆಯನ್ನು ಮಾಡೋದ್ರ ಮೂಲಕ ನಮಗೆ ನಮ್ಮ ಪಾಲಿನ ನೀರು ಪಡೆಯುವಂಥದ್ರಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ
ಅಲ್ಲ ಸರ್, ಇದು ರಾಜ್ಯ ಅಂತ ಬಂದಾಗ, ಅಂದ್ರೆ ರಾಜ್ಯದ ಜನತೆ ಅಂತ ಬಂದಾಗ ಎಲ್ಲೊಂದ್ ಕಡೆ ಅವ್ರಿಗೆ ಮನವರಿಕೆ ಮಾಡಿಕೊಡುವಂತ ಪ್ರಶ್ನೆ ಎದ್ದಿರುವಂತದ್ದು. ಆ ನಿಟ್ಟಿನಲ್ಲಿ ತಾವು ಏನು ತಮ್ಮ ಮುಖಂಡರು ಹಾಗೇನೆ ನಾಯಕರು ಎಲ್ಲರೂ ಸೇರಿ ಅವ್ರಿಗೆ ಮನವರಿಕೆ ಮಾಡುವಂತ ಪ್ರಯತ್ನ ಮಾಡ್ತೀರಾ ಅಂತ?
ಖಂಡಿತವಾಗಿಯೂ ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂಥ ನೀರಿನ ವಿಷಯದಲ್ಲಿ ಎಲ್ಲ ಅಂಶಗಳನ್ನು ಅವ್ರ ಗಮನಕ್ಕೆ ತಂದು ಅವ್ರಿಗೇನಾದ್ರು ತಪ್ಪು ಗ್ರಹಿಕೆ ಇದ್ದರೆ ಅದನ್ನು ಕೂಡ ಸರಿಪಡಿಸುವಂಥ ಕೆಲಸವನ್ನು ನಮ್ಮ ಪಕ್ಷದ ನಾಯಕರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಈ ಧಾರವಾಡ ಮತ್ತು ಗದಗ ಜಿಲ್ಲೆ ಭಾಗದ ರೈತರ ಏನು ಕುಡಿಯೋ ನೀರಿನ ಯೋಜನೆ ಇದೆ ಅದನ್ನು ತರುವಂಥದ್ರಲ್ಲಿ ನಮ್ಮ ನಾಯಕರು ಕೂಡ ಯಶಸ್ವಿಯಾಗಿ ಇದನ್ನು ಮಾಡ್ತಾರೆ ಮತ್ತು ನಮ್ಮ ಭಾಗದ ನೀರು ನಮಗೆ ಎಷ್ಟು ಸಿಗಬೇಕೋ ಅಷ್ಟು ಸಿಗುತ್ತೆ ಅನ್ನೋಂಥ ವಿಶ್ವಾಸ ಇದೆ.
Yes sir, thank you. Yes ವೀಕ್ಷಕರೇ, ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ K.S Naveen ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, Rebel TV, Bengaluru.